Davanagere Lok Sabha ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಶ್ರೀಮತಿ ಗಾಯಿತ್ರಿ ಸಿದ್ದೇಶ್ವರ್ ಅವರು ಚನ್ನಗಿರಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ರಾಜಗೊಂಡನಹಳ್ಳಿ, ತಿಪ್ಪಗೊಂಡನಹಳ್ಳಿ, ಹೊನ್ನೆಬಾಗಿ, ಅಜ್ಜಿಹಳ್ಳಿ, ಹರನಹಳ್ಳಿ ಗ್ರಾಮದಲ್ಲಿ ಅಬ್ಬರದ ಅದ್ಧೂರಿ ಪ್ರಚಾರ ನಡೆಸಿದರು. ಈ ವೇಳೆ ಗ್ರಾಮಸ್ಥರು ಗಾಯತ್ರಿ ಸಿದ್ದೇಶ್ವರವರನ್ನು ಅದ್ಧೂರಿಯಾಗಿ ಸ್ವಾಗತಿಸಿದರು.
ಒಳಗಡೆ ಮೊದಲು ಕಾಂಗ್ರೆಸ್ನವ್ರು ಏನು ತಂದಿದ್ದಾರೆ, ಮೊದಲೊಂದು ಬರೀ ಒಂದು ರೋಡಲ್ಲಿ ಓಡಾಡ್ಲಿಕ್ಕೆ ಆಗ್ತಿರ್ಲಿಲ್ಲ. ಹಳ್ಳಿಗಳ ಮೇಲೆ ನಮ್ಮ ಮಾವನವರು ಮತ್ತು ಸಿದ್ದೇಶ್ವರ ವಿರೂಪಾಕ್ಷಣ್ಣರು ಅವರೆಲ್ಲ ಓಡಾಡಬೇಕಾದ್ರೆ ಗುಂಡಿ ತಗ್ಗು ಗುಂಡಿ ತಗ್ಗುಗಳಿದ್ವು. ಯಾರಾದರೂ ಹೆರಿಗೆ ಆಗಂತ ಹೆಣ್ಮಕ್ಳುಗಳೇನಾದರೂ ಹೋದರೆ ಅಲ್ಲೇ ಹೆರಿಗೆ ಆಗುತ್ತೆ ಅನ್ನೋ ತನಕನೂ ಮಾತಾಡ್ತಾಯಿದ್ರು. ಅಂಥ ರೋಡ್ಗಳು ಈಗ ನೋಡ್ರಿ ಎಲ್ಲ ಕಡೆನೂ CC road. ಆ CC road ನೋಡಿದ್ರೆ ಏನು ಅನಿಸುತ್ತೆ ಅಂದರೆ ಹೈವೇ ಏನೋ ಅನಿಸುತ್ತೆ. ಅಷ್ಟು ಚೆನ್ನಾಗಿ ಎಲ್ಲ ಕಾರ್ಯಗಳ ಅವರ ಏನೇ ಯೋಜನೆಗಳನ್ನು ತಂದರು ಎಲ್ಲ ಯೋಜನೆಗಳನ್ನು ಸುಸೂತ್ರವಾಗಿ ಚೆನ್ನಾಗಿ ಮಾಡಿ ತೋರಿಸಿದ್ದಾರೆ. ತಮಗೆಲ್ಲ ಗೊತ್ತಿರೋ ವಿಷಯ ಇದನ್ನು. ನಮಗೆ ಒಳ್ಳೆಯ ನಾಯಕ ಬೇಕು ನಮ್ಮೆಲ್ಲರ ರಕ್ಷಣೆಗೆ ಅಂತೇಳಿ ನಾವು ಯೋಚನೆ ಮಾಡಬೇಕಾಗತ್ತೆ. ನಮ್ಮ ದೇಶದ ರಕ್ಷಣೆ, ನಮ್ಮೆಲ್ಲರ ರಕ್ಷಣೆ ಮತ್ತು ಮಕ್ಕಳ ಮುಂದಿನ ಭವಿಷ್ಯಕ್ಕಾಗಿ ಮೋದಿಜಿಯವರು ವಿಶ್ವವೇ ಮೆಚ್ಚಿರೋಂಥ ಮೋದಿ ಬೇಕು. ನಮ್ಮೆಲ್ಲರ ಪ್ರೀತಿಯ ನಾಯಕರಾದ ಮೋದಿಜಿಯವರನ್ನು ನಾವು ಆರಿಸಲಿಕ್ಕೆ ತಾವೆಲ್ಲ ಕಾರಣೀಭೂತರಾಗಬೇಕು. ತಮ್ಮೆಲ್ಲ ಒಂದೊಂದು ಮತನೂ ಅವರು ನನ್ನ ಗುರುತಾದ ಕಮಲದ ಗುರುತಿಗೆ ತಾವು ಓಟು ಕೊಡುವುದರ ಮೂಲಕ ಮೋದಿಜಿಯವರನ್ನು ಆರಿಸಿದ್ದೀನಿ ಅನ್ನೋಕ್ಕೆ ತಮಗೆ ಒಳ್ಳೆ ನಾಯಕನ ಆರಿಸಿದ್ದೀನಿ ಅನ್ನೋ ಹೆಗ್ಗಳಿಕೆ ತಮ್ಮಲ್ಲಿರುತ್ತೆ.
ಈ ಸಂದರ್ಭದಲ್ಲಿ ಬಿಜೆಪಿ ನಾಯಕರಾದ ಮಾಡಾಳ್ ಮಲ್ಲಿಕಾರ್ಜುನ್, ಶಿವಕುಮಾರ್, ಕಮಲ ನಿರಾಣಿ, ಮಂಡಲದ ಅಧ್ಯಕ್ಷರು, ಮಂಡಲದ ಸದಸ್ಯರು, ಗ್ರಾಮ ಪಂಚಾಯಿತಿ ಸದಸ್ಯರು, ಬೂತ್ ಮಟ್ಟದ ಅಧ್ಯಕ್ಷರು, ಗ್ರಾಮದ ಬಿಜೆಪಿ ಮುಖಂಡರು ಸೇರಿದಂತೆ ಚನ್ನಗಿರಿ ವಿಧಾನಸಭಾ ಕ್ಷೇತ್ರದ ಮುಖಂಡರು, ಕಾರ್ಯಕರ್ತರು ಹಾಜರಿದ್ದರು.
ದೇಶವಾಸಿಗಳಿಗೆ ಪ್ರತಿಯೊಬ್ಬರಿಗೂ ಕೂಡ ಏನು ಅವಶ್ಯಕತೆ ಇದೆ, ಆಡಳಿತ ಅಂದರೆ ಏನು, ಅವ್ರಿಗೆ ಆಡಳಿತ ಮುಟ್ತಾ ಇದೆಯಾ ಅಂತ ಗಮನಿಸ್ತಕ್ಕಂಥ ವ್ಯಕ್ತಿ ಮೋದಿ. ದಾವಣಗೆರೆಗೆ ರಾಜೀವ್ ಗಾಂಧಿ ಅವರು ಬಂದಿದ್ರು. ನಮ್ಮ ಶಿವಮೂರ್ತಿ ನಾಯಕರು ಅಂತ ಮಾಜಿ ಮಂತ್ರಿಗಳಿದ್ರು. ಹೌದು, ಅವರು ಒಂದು ಮಾತು ಹೇಳಿದರು ರಾಜೀವ್ ಗಾಂಧಿ ಅವರಿಗೆ ಹಿಂಗೆ ಪ್ರಶ್ನೆ ಸಭೆಯಲ್ಲಿ, ನೀವು ಡೆಲ್ಲಿಯಿಂದ 1 ರೂಪಾಯಿ ಕಳಿಸಿದ್ರೆ ಇಲ್ಲಿ 5 ರೂಪಾಯಿ 5 ಪೈಸಾ ನಮಗೆ ತಲುಪುತ್ತೆ ಅಂತ. ಇದು ಯಾವಾಗ 91ನೇ ಇಸ್ವಿ ರಾಜೀವ್ ಗಾಂಧಿ ಅವರು ಪ್ರಧಾನಮಂತ್ರಿಯಾಗಿ ಇದಕ್ಕೆ ಬಂದಿದ್ರು ದಾವಣಗೆರೆಗೆ, 5 ಪೈಸಾ ತಲುಪುತ್ತೆ. ಈಗ ಮೋದಿಯವರ ಅಕೌಂಟು ಸೀದಾ ನಿಮ್ಮ ಅಕೌಂಟಿಗೆ 1 ರೂಪಾಯಿ ಸೋರಿಕೆ ಇಲ್ದಂಗೆ ಬರುತ್ತೆ ತಾನೆ, ಎಲ್ಲೂ ಟೋಲ್ ಫೀಸ್ ಇಲ್ದಂಗೆ ಬರ್ತಿದ್ದ. ನಮ್ಮ ಹೆಣ್ಮಕ್ಳು ಎಲ್ಲದಾರೆ, ನಿಮಗೆ ಇದ್ರದ್ದು 6,000 ರೂಪಾಯಿ ಬರುತ್ತಾನೆ. ಹಾಗಾಗಿ ರಘು, ಕಿಸಾನ್ ಸನ್ಮಾನ್ ಯೋಜನೆಯಿಂದ ಇರ್ಬೋದು, ಆಯುಷ್ಮಾನ್ ಭಾರತ್ ಇರ್ಬೋದು, ಅನೇಕ ಯೋಜನೆಗಳು ನೀವೇ ನಮಗೆ ಹೇಳ್ಬೇಕು ಯಾವಾರ ಬಿಟ್ಟೋಗಿದ್ರೆ. ಹಾಗಾಗಿ ಹೌದೇನಪ್ಪ, ವಿಶ್ವಕರ್ಮ ಯೋಜನೆ ಅದು ನೇರವಾಗಿ ನಿಮಗೆ ಅಲ್ಲಿ ಮೋದಿಯವರು ಹಾಕಿದ ತಕ್ಷಣ ಇಲ್ಲಿ ನಿಮ್ಮ ಬ್ಯಾಂಕ್ ಅಕೌಂಟಿಗೆ ಇರುತ್ತೆ.